ಕುಕ್ಕಳಿಸ್ಬೇಕು, ಕುಕ್ಕಳಿಸ್ಬಿಟ್ಟು ಉಗಿದ್ಬಿಡ್ಬೇಕು.
ಕುಪ್ಪಳಿಸ್ಬೇಕು.
ಉಳ್ಕಲ್ಲೇನಾದರೂ ಇದ್ದರೆ ಹುಳ ಗ್ಯಾರಂಟಿ ಬೀಳುತ್ತೆ. ಇನ್ನೊಂದು ತಿಂತೀನಿ,
ಹ್ಮ್
ಅಲ್ಲಿ ಸ್ಟ್ರೆಂತ್ ಬರ್ತದೆ.
ಹ್ಮ್
ಇವಾಗ ಮೆಡಿಷನ್ನು ಈ ಕೋಲ್ಗೇಟ್ನಾಗ ಅಲ್ಲುತ್ತೀವಿ, ಪ್ರಯೋಜನ ಇಲ್ಲ.
ಹಿತ್ಲ ಗಿಡ ಮದ್ದಲ್ಲ ಅಂತಾರೆ. ನಮ್ಮ ಸುತ್ತಮುತ್ತ ಅನೇಕ ಔಷಧೀಯ ತುಂಬ ಬೆಲೆ ಬಾಳ್ತಕ್ಕಂಥ ಗಿಡಮೂಲಿಕೆಗಳು, ವಸ್ತುಗಳು, ಔಷಧೀಯ ಗುಣ ಇರ್ತಕ್ಕಂಥ ಗಿಡಮರಗಳು, ಎಲೆಗಳಿದ್ರೂ ಸಹ ನಾವು ಅದನ್ನು ಗಮನಿಸಲ್ಲ. ಯಾರೋ ಹೇಳ್ತಾರೆ ನೋಡಿ ಇಲ್ಲೊಂದು ಔಷಧಿ ಇದೆ ನೋಡಿ ಅಂತ. ಉಳ್ಕಲ್ಗಾಗಲಿ ಹಲ್ನೋವಿಗಾಗಲಿ ಜನ, ಹುಡುಗರು, ವಯಸ್ಕರು ಎಲ್ಲರೂ ತುಂಬ ತೊಂದರೆ ಪಡ್ತಾ ಇದ್ದಾರೆ. ಅಂಥ ತೊಂದರೆ ಪಡ್ತಕ್ಕಂಥ ಅವ್ರಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Doddaballapura ದ I B ಅಂದರೆ ಪ್ರವಾಸಿ ಮಂದಿರದ ಕಾಂಪೌಂಡಲ್ಲಿ ಫಲವರೇಣಿ ಮರ ಇದೆ. ಫಲವರೇಣಿ ಮರ ಅಂದರೆ ಅದು ಉಳ್ಕಲ್ಗೆ ರಾಮಬಾಣ. ಈಗ ನಮ್ಮ ಕ್ಯಾಮ್ರಾ ಆ ಫಲವರೇಣಿ ಮರದ ಎಲೆಗಳನ್ನು ತೋರಿಸ್ತಕ್ಕಂಥ ಪ್ರಯತ್ನ ಆಗಲಿ. ನೋಡಿ, ಇಲ್ಲಿ ಜನ ಅನೇಕ ಎಲೆಗಳನ್ನು ಕಿತ್ಕೊಂಡು ತಮ್ಮ ನೋವನ್ನು ನಿವಾರಣೆ ಮಾಡ್ಕೋಬೇಕು. ಈಗ ಹಲ್ಲು, ದವಡೆ, ಒಸಡು ಅವಕ್ಕೆಲ್ಲ ತೊಂದರೆ ಆದಾಗ ಈ ಎಲೆನ ಅಗದು ಅಲ್ಲಿ ಇಟ್ಕೊಂಡ್ರೆ ಆ ದವಡೆನೂ ಸಹ ಸದೃಢ ಆಗುತ್ತೆ. ಹಾಗೇನೆ ಹುಳ ಅಂದರೆ ಏನು ಅಲ್ಲಲ್ಲಿ ಹುಳ ಇರುತ್ತೆ ಅದು ಸಹ ಸತ್ತೋಗುತ್ತೆ. ಈ ಅಂದರೆ ಈ ಸೌಲಭ್ಯ, ಈ ಅವಕಾಶ ಇಲ್ಲಿ ಅಂದರೆ I B circle ಇರ್ತಕ್ಕಂಥ ನಾಲ್ಕೈದು ದೊಡ್ಡ ದೊಡ್ಡ ಮರಗಳಿದೆ. ಆ ಮರಗಳನ್ನು ತೋರಿಸ್ತಕ್ಕಂಥ ಪ್ರಯತ್ನ ಆಗಲಿ. ನೋಡಿ, ಈ ಮರ ಫಲವರೇಣಿ ಮರ ನಮ್ಮ ಸಹಜವಾಗಿ ಹಳ್ಳಿಗಳಲ್ಲಿ ಎಲ್ಲ ಕಡೆ ಈ ಮರಗಳು ಕಾಣ್ತವೆ. ಮುಖ್ಯವಾಗಿ ಆ ಕಾಡು ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಾಣ್ತಕ್ಕಂಥ ಈ ಮರಗಳನ್ನು ಏನೋ ಉಳ್ಕಲ್ಲಿಗೆ ರಾಮಬಾಣದ ರೀತಿ ಬಳಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸ್ಥಳೀಯರು ಈ ಏನು ಫಲವರೇಣಿ ಮರದ ಎಲೆಯನ್ನು ತಿಂದು ಆ ತಮ್ಮ ನೋವನ್ನು ನಿವಾರಣೆ ಮಾಡ್ಕೊಂಡಿರ್ತಕ್ಕಂಥ ಒಬ್ಬ ಅಣ್ಣ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಗೇನು ತೊಂದರೆ ಆಗಿತ್ತು? ನಿಮ್ಮ ತೊಂದರೆ ಹೇಗೆ ನಿವಾರಣೆ ಆಯಿತು?
ಯಾಕೆಂದರೆ ನಮಗೆ ಉಳ್ಕಲ್ಲಿತ್ತು ಆವಾಗ, ಇದು ಸ್ವೀಟು ಈ ಸ್ವೀಟ್ ಏನು ತಿನ್ನೋಕ್ಕಾಗ್ತಾ ಇರಲಿಲ್ಲ.
ಹಾಂ, ನನ್ನ ನೋಡಿ ಸರ್. ಹಾಂ, ಹ್ಞೂ,
ಆಗ ತಿಂದಾಗ ನಮಗೆ ಜಾಸ್ತಿ ಆಗೋಗ್ಬಿಡೋದು ನೋವು.
ನೋವು,
ಆಮೇಲೆ ಇದೊಂದು ಐದು ವರ್ಷ ಹಿಂದೆ ನಾನು ಗೂಳ್ಯ ನಾರಾಯಣ ಸ್ವಾಮಿಯವ್ರಿಗೆ ಹೇಳಿದೆ, ಯಾವ್ದಾನ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಹಿಂಗಾಗಿದೆ ಅಂತ.
ಓಕೆ,
ಆಮೇಲೆ ಹೇಳಿದ ಮೇಲೆ ಹೇಳಿದ್ರು, ಟಿ ವಿ ಸ ಕ್ರಾಸಲ್ಲಿ I B ಒಳಗೆ ಇದು ಒಂದು ಮರ ಇದೆಯಪ್ಪ ನೋಡಿಸ್ತೀನಿ ಅಂತ ಬಿಟ್ಟು ಒಂದು ಹತ್ತೆಲ್ಲ ಕಿತ್ಕೊಂಡೋದ್ವಿ. ಅದೇನು ಮಾಡಿದ್ವಿ, ಬಿಸಿನೀರಲ್ಲಿ ಬೇಯಿಸ್ಬಿಟ್ಟು ತಣ್ಣಿ ಅದು ಕುಡಿದ್ವಿ ಬೆಳಗ್ಗೆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಕುಡಿದು. ಆಮೇಲೆ ಸೊಪ್ಪನ್ನ ಅಗಿತಾ ಇದ್ರೆ ಖಾರ ಬರುತ್ತೆ, ಅದಕ್ಕೇನು ತೊಂದರೆ ಬೀಳಬಾರ್ದು, ಬಾಯ್ ನೋವಾಗುತ್ತೆ.
ಭಯ ಆಗುತ್ತೆ, ನೋವಾಗುತ್ತೆ.
ಅಂದರೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ಸರೋಗುತ್ತೆ.
ಓಕೆ,
ಆಮೇಲೆ ಈಗ ನನಗೇನಿಲ್ಲ, ಸೇಫ್ಟಿಗಿದೆ, ಹೌದು ಗಟ್ಟಿಯಾಗಿದೆ ಈಗ.
ನಿಮ್ಮ ನಿಮ್ಮ ಅಲ್ಲೆಲ್ಲ ಗಟ್ಟಿ ಆಗವೆ. Okay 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 okay.
ಈಗೆಲ್ಲ ನೋಡಿಸ್ತೀವಿ ಬೇಕಾದರೆ ನೋಡಿ, ಎಲ್ಲ ತಂತಿದೆ. ಇವಾಗ ಬಟಾಣಿ ಗಿಟಾಣಿ ಎಲ್ಲ ತಿಂತೀನಿ. ಹೌದು.
ಇದು ಖುದ್ದಾಗಿ ನೋವನ್ನ ಪಟ್ಟು ಆ ನೋವನ್ನು ನಿವಾರಣೆ ಮಾಡ್ಕೊಂತ ಮಾಡ್ಕೊಂಡಂತಹ ಒಬ್ಬ ಸಹೋದರನ ಮಾತು. ಇನ್ನು ಇಲ್ಲಿ ಅನೇಕ ದೊಡ್ಡವರಿದ್ದಾರೆ, Doddaballapura ದ ಗ್ರಾಮಸ್ಥರಿದ್ದಾರೆ, ಪರಿಣಿತರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಕ್ಕಂಥ ಪ್ರಯತ್ನ ಪಡ್ತೀನಿ. ತುಂಬಾ ಅಂದ್ರೆ ಉಳ್ಕಲ್ಲು ನೋವಿಂದ ತೊಂದರೆ ಪಟ್ಟಂತಹ ಅನೇಕ ಅನೇಕ ಜನರು ನಮ್ಮ ಸುತ್ತಮುತ್ತ ಇದ್ದಾರೆ, ಅವರಿಗೆ ಇದು ರಾಮಬಾಣ ಆಗಲಿ. ಈ ನಿಟ್ಟಿನಲ್ಲಿ ಹರೀಶಣ್ಣ ಅಂತ ಹೇಳಿ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಈ ಫಲವರೇಣಿ ಮರದ ಬಗ್ಗೆ ಕೇಳಿದಾಗ ಖುಷಿ ಆಯಿತು. ಸಹಜವಾಗಿ ಹಿತ್ಲು ಗಿಡ ಮದ್ದಲ್ಲ ಅಂತಾರೆ. ನಮ್ಮ ಪಕ್ಕ ಅಕ್ಕಪಕ್ಕ ಇರ್ತಕ್ಕಂಥ ಔಷಧಿ ಗುಣಗಳಿರ್ತಕ್ಕಂಥ ಗಿಡಗಳು ನಮ್ಗೆ ಗೊತ್ತಾಗಲ್ಲ. ಈಗ ನೀವು ಕಂಡಾಗ ನಿಮಗೆ ಈಗ ಮಾಹಿತಿ ಗೊತ್ತಾದಾಗ ಏನು ಅನ್ನಿಸ್ತು?
ನೋಡಿ, ಬಹಳ ಸಂತೋಷ ಆಯಿತು. ಈ ಪರಿಸರನೇ ಹೇಗೆ ಅಂತಂದರೆ, ಮನುಷ್ಯನಿಗೆ ಏನು ಬೇಕೋ ಎಲ್ಲವನ್ನೂ ಪ್ರಕೃತಿ ತಾಯಿ ನಮಗೆ ಕೊಟ್ಟಿದ್ದಾರೆ. ಆದರೆ ನಾವು ನಮ್ಮ ದುರಾಸೆಯಿಂದ ಪ್ರಕೃತಿನ ಕೆಡಿಸ್ಕೊಂಡು ಬರ್ತಿದ್ದೀವಿ. ನೋಡಿ, ಪ್ರತಿಯೊಂದು ಇವತ್ತು ಜೀವಜಂತುಗಳು, ಗಿಡಗಳು, ಗಿಡ ಮರಗಳೆಲ್ಲ ನಾಶ ಮಾಡ್ತಾ, ಇವೆಲ್ಲ ನಾವು ಪುಸ್ತಕದಲ್ಲಿ ಓದಬೇಕು, ಇಲ್ಲಾಂದರೆ ಮ್ಯೂಸಿಯಂನಲ್ಲಿ ಇಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ನಾವು ಇದನ್ನು ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತಂದರೆ ಇವತ್ತಿಂದ ಇಂಥ ಮರಗಳನ್ನ ನಾವು ರಕ್ಷಣೆ ಮಾಡ್ಕೊಂಬರ್ಬೇಕು. ಈಗ ಒಂದು ಸ್ತ್ರೀ ಮಗು ಹುಟ್ಟಿದ ಮೇಲೆ ಬಾಣಂತಿ ಇದ್ದಾಗ ಒಂಬತ್ತು ಥರ ಗಿಡಗಳು ತಗೊಂಬಂದು ನೀರು ಕಾಯಿಸಿ ಅದರಲ್ಲಿ ಸ್ನಾನ ಮಾಡಿಸೋರು, ಆ ಪೇಯ್ನೆಲ್ಲ ಹೋಗ್ಬಿಡೋದು ಅವ್ರಿಗೆ. ಸೊ ಪ್ರತಿಯೊಂದಕ್ಕೂ ನಮ್ಮಲ್ಲೇ ಮದ್ದಿದೆ. ನೋಡಿ, ಇವಾಗ ಈ ಈ ಮರ ಇವಾಗ ಎಲೆ ಏನು ಹೇಳ್ತಿದ್ದೀವಿ, ನೀವು ಯಾವುದಾದ್ರು ಡಾಕ್ಟ್ರ್ ಹತ್ರ ಹೋಗ್ರಿ, ಅವರು ಹಲ್ಲು ನೋವು ಅಂತೋದ್ರೆ ರೂಟ್ ಕೆನಾಲ್ ಮಾಡಬೇಕು, ಅದಕ್ಕೆ ಹೋಲ್ ಮಾಡಬೇಕು, ಮತ್ತು ಅದೇನೋ ನರ ಕಟ್ ಮಾಡಬೇಕು, ಮತ್ತು ಕ್ಯಾಪ್ ಹಾಕಬೇಕು, ಮತ್ತು ಅದು ಒಂದು ಸಾವಿರ ವಿಚಾರಗಳು ಹೇಳಿ ನಿಮ್ಮ ಹತ್ರ ಕಡಿಮೆ ಅಂದರೆ ಏಳರಿಂದ ಹತ್ತು ಸಾವಿರ ರೂಪಾಯಿ ಕಿತ್ಕೊಂಡ್ಬಿಡ್ತಾರೆ. ಸೊ ದುಡ್ಡು ದುಡ್ಡಿನ ಸಮಸ್ಯೆ ಇಲ್ಲ, ದುಡ್ಡಿರೋರು ಕೊಡ್ತಾರೆ, ಬೇರೆಯವರು ಎಲ್ಲೋ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ತಾರೆ, ಏನು ಮಾಡ್ತಾರೆ, ಎಲ್ಲಿ ಹೋದ್ರೂ ಹಲ್ಲು ನೋವು ಅಂತ ಹೋದರೆ ಅವ್ರು ಹೇಳೋದೇ ಒಂದೇ ಮಾತು, ನೀವು ರೂಟ್ ಕೆನಾಲ್ ಮಾಡಬೇಕು ಅಂತ. ರೂಟ್ ಕೆನಾಲ್ ಮಾಡಿದ್ರೆ ಒಂದು ಹಲ್ಲು ನಾವು ಇದು ಮಾಡಿದ್ರೆ ಪಕ್ಕದ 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 ಬರಲ್ಲಿ ಡ್ಯಾಮೇಜ್ ಹಾಕೊಂಡು ಲೂಸ್ ಆಗ್ತಾ ಲೂಸ್ ಆಗ್ತಾ ನೋವು ಹಾಕೊಂಡು ಬರುತ್ತೆ. ಆದರೆ ಇಲ್ಲಿ ನಮ್ಮ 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 ನೆಲದಲ್ಲೇ ನಮ್ಮ ಕೈಗೆ ಸಿಗ್ತಿದೆ ಇಂಥ ಒಂದು ಗಿಡಗಳು, ಪರಿಸರ.
ಇದು ಇದ್ರ ಜನ ಅನುಪಯೋಗ ಉಪಯೋಗ ಪಡ್ಕೊಳ್ಳಿ ಅಲ್ವಾ?
ಇದನ್ನು ಇದನ್ನು ಜನ ಉಪಯೋಗ ಪಡಿಸ್ಕೋಬೇಕು.
ಓಕೆ,
ಇಲ್ಲಿ ಯಾವುದೇ ಇಂಗ್ಲೀಷ್ ಮದ್ದಿಗೆ ಹೆಚ್ಚಿನ ಆದ್ಯತೆ ಕೊಡದೆ ನಮ್ಮಲ್ಲೇ ಇರ್ತಕ್ಕಂಥ ಆಯುರ್ವೇದಿಕ್ ಮದ್ದನ್ನು ನಾವು ಬಳಸ್ಕೊಂಡು ನಮ್ಮ ಆರೋಗ್ಯನ ಮಾಡ ಸರಿಪಡಿಸ್ಕೊಂಡ್ರೆ ಭಾರಿ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ.
ಹ್ಞೂ ಓಕೆ, thank you ಅಣ್ಣ, thank you. ಹಿರಿಯರಿದ್ದಾರೆ. ಸಹಜವಾಗಿ I B cross ತುಂಬ ಜನ ಬುದ್ಧಿಜೀವಿಗಳು, ಪ್ರಗತಿ ಏನೋ ಎಲ್ಲ ಥರದ ಜನ, ಪತ್ರಕರ್ತರು ಎಲ್ಲ ಬರ್ತಾರೆ. ನೀವು ಇಲ್ಲಿ ಇದೆ ಇದೆ ಇದು ಫಲವರೇಣಿ ಮರ ಇದೆ ಅಂತ ಹೆಂಗೆ ಗೊತ್ತಾಯಿತು ಮತ್ತು ಇದ್ರ ಲಾಭ ಜನ ಹೇಗೆ ಪಡ್ಕೋಬೇಕು?
ನಾವು ನಾವು ಈಗ ಒಂದು ಹತ್ತು ಹದಿನೈದು ವರ್ಷದಿಂದ ಬರ್ತೀವಿ ಇಲ್ಲಿಗೆ, ಯಾವಾಗಲೂ ಬರ್ತಾ ಇರ್ತೀವಿ ನಾವು.
ಕೈ ಬಿಡಿ, ಕೈ ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ. ಹಾಂ,
ಇಲ್ಲಿ ನಮ್ಗೆ ಒಂದು ಹತ್ತು ವರ್ಷದಿಂದ ಯಾರೋ ನಮಗೂ ಬೇರೆಯವ್ರು ಹೇಳಿದ್ದು, ಇಲ್ಲೇ ಫಲವರೇಣಿ ಮರ ಇದೆ ಅಂತ. ಇದು ಹಲ್ಲು ನೋವಿಗೆ ಪ್ಲಸ್ಸು ಹಲ್ಲು ಗಟ್ಟಿ ಆಗೋದಕ್ಕೆ ಎಲ್ಲ ಸಹಕಾರಿ ಅಂತೇಳಿ ನಾವೆಲ್ಲ ಅಂದ್ಕೊಂಡಿದ್ದೀವಿ. ನಾವು ಅದನ್ನೆಲ್ಲ ಉಪಯೋಗಿಸಿದ್ದೀವಿ. ಸ್ವಲ್ಪ ಖಾರ ಕೊಡುತ್ತೆ, ಒಂದು ಅರ್ಧ ಗಂಟೆ ಖಾರ ಖಾರ ಇರುತ್ತೆ ಬಾಯಲ್ಲಿ. ಆ ಸೊಪ್ಪು ತಗೊಂಡು ಅಗದ್ಬಿಟ್ರೆ ಸಾಕು, ಅಗದ್ಬಿಟ್ಟು ಆಮೇಲೆ ಉಗಿದ್ಬಿಟ್ರೆ ಒಂದು ಅರ್ಧ ಗಂಟೆ ಖಾರ ಇರುತ್ತೆ, ಆಮೇಲೆ ಏನೂ ಇರಲ್ಲ, ಆಮೇಲೆ ಸದೃಢ ಆಗುತ್ತೆ. ಇವತ್ತು ಡಾಕ್ಟ್ರುಗಳ ಹತ್ರ ಅವ್ರ ಹತ್ರ ಇವ್ರ ಹತ್ರ ಫಸ್ಟು ಲಾಸ್ಟ್ಗೆ ಅಲ್ಲೇ ಕಿತ್ತಾಕ್ತಾರೆ. ಆಮೇಲೆ ಇನ್ನೂ ಇವು ಈ ಆಯುರ್ವೇದ ಮಾಡ್ತಾರಲ್ಲ ಅವರು ಇದರಲ್ಲಿ ಇವತ್ತು ಇವತ್ತು ಈ ಈ ಎಲೆನ ಕಿತ್ಕೊಂಡೋಗಿ ಒಂದು ಕೊಳವೆ ಇದರಲ್ಲಿ ಊದಿ ಅದನ್ನು ಹೀಟ್ ಮಾಡಿ ಆ ಹುಳನೆಲ್ಲ ಆಚೆ ತರ್ತಾರೆ. ಇವತ್ತು ನಾಟಿ ಔಷಧಿ ಮಾಡೋದು
ಅವರೆಲ್ಲ ಈಗ ನಾಟಿ ಔಷಧಿ ಮಾಡ್ತಕ್ಕಂಥವ್ರು ಬಾಯಲ್ಲಿ ಅಗದು ಆಮೇಲೆ ಊಗೋದು ಊದೋದು ಇದೇ ಎಲೆನಾ?
ಇದೇ ಇದೇ ಎಲೆನೆ ಇದೇ ನಮ್ಮ ಕನ್ಕುಂಟೆಗೆ ಮಾಡ್ತಾರೆ, ಪಕ್ಕ ಹಳ್ಳಿ ಕನ್ಕುಂಟೆಗೆ ಮಾಡ್ತಾರೆ, ಬೇಕಾದಷ್ಟು ಕಡೆ ಇದನ್ನೆಲ್ಲ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ದುಡ್ಡು ತಗೊತಾರೆ, ಒಂದು ಐವತ್ತು ಸ ಐವತ್ತು ರೂಪಾಯಲ್ಲಿ ಈ ಥರ ಎಲ್ಲ ಮಾಡ್ತಾರೆ.
ಈಗ ಉಳ್ಕಾಟ ಉಳ್ಕಾಟ ಇದ್ರೂ ಇದು ನಿವಾರಣೆ ಆಗುತ್ತಾ?
ಎಷ್ಟು ನಿವಾರಣೆ ನಿವಾರಣೆ ಆಗುತ್ತೆ ಸರ್, ಉಳ್ಕಾಟ ನಿವಾರಣೆ ಆಗುತ್ತೆ. ಯಾಕೆಂದರೆ ಬಾಯಿ ಇದರಲ್ಲಿ ಎಂಥವ್ರಿಗೂ ವಯಸ್ಸಾತ ಆತಾತ ಕಡಿಮೆ ಇದು ಶಕ್ತಿ ಕಡಿಮೆ ಆಗುತ್ತೆ. ಆವಾಗ ಇದನ್ನು ಅವ ಆಗಾಗ ನಾವು ಒಗೆದು ಇನ್ನೇನು ನಾವೇನು ಸಾವಿರಾರು ರೂಪಾಯಿ ಬಂಡವಾಳ ಎಲ್ಲ ಈ ಕಡೆ ಬಂದವಾಗಿದೆ ದೊಡ್ಡ ಮರ, ಇಲ್ಲ ಚಿಕ್ಕ ಮರಗಳೆಲ್ಲ ಆಗ್ತಾಯಿದೆ ಇಲ್ಲಿ ಅದರ ಇದೆಲ್ಲ ಅದನ್ನೆಲ್ಲ ಉಪಯೋಗಿಸ್ಕೊಂಡ್ರೆ ಜನಗಳಿಗೆ ಒಳ್ಳೆ ಅನುಕೂಲ ಆಗುತ್ತೆ ಅಂತ ನಾವು ನಮ್ಮ ಮಾತು.
ಹ್ಞೂ ಅನುಕೂಲ ಆಗುತ್ತೆ ನಿಮ್ಮ ಮಾತು. ಇದು ಏನೋ ಖುದ್ದಾಗಿ ನೇರವಾಗಿ ಸಮಸ್ಯೆನ ಫೇಸ್ ಮಾಡಿದಂತಹ ನೊಂದವರ ಮತ್ತು ನೊಂದು ಆ ನೋವಿಂದ ಔಷಧಿಯಾಗಿ ಈ ಎಲೆನ ತಿಂದು ನಿವಾರಣೆ ಮಾಡಿಕೊಂಡಂಥವರ ಮಾತು. ನಮ್ಮ ಬೆಂಗಳೂರು ಗ್ರಾಮಾಂತರದ Doddaballapura I ಬಿಯಲ್ಲಿ ಈ ಏನು ಫಲವರೇಣಿ ಮರದ ಎಲೆಗಳು ಸಿಗ್ತವೆ. ಯಾರಿಗಾದರೂ ಏನೋ ಹಲ್ಲು ನೋವಿದ್ದು ಏನೋ ಉಳ್ಕಾಟದ ತೊಂದರೆ ಅನುಭವಿಸ್ತಾ ಇದ್ರೆ ಖಂಡಿತ ಖಂಡಿತವಾಗ್ಲೂ ಅವ್ರು ಬಂದು ಈ ಸಮಸ್ಯೆನಲ್ಲಿ ನಿವಾರಣೆ ಮಾಡ್ಕೋಬೋದು. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, Doddaballapura.